ನಮಸ್ಕಾರ, ಪ್ರೈಸ್ the lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರೀತಿಯ ಸಹೋದರಿ ಸಹೋದರ ದೇವಜನರೇ, ಹಿರಿಯರೇ, ನಿಮ್ಮೆಲ್ಲರಿಗೂ ಯೇಸುವಿನ ನಾಮದಲ್ಲಿ ಶುಭವೂ ಕೃಪೆಯು ಸಮಾಧಾನವೂ ಆಶೀರ್ವಾದವೂ ಉಂಟಾಗಲಿ. ನೀವೆಲ್ಲ ಚೆನ್ನಾಗಿದ್ದೀರಲ್ವ? ದೇವಾದಿ ದೇವನ ಕೃಪೆಯು ನಿಮ್ಮನ್ನು ಆವರಿಸಿಕೊಂಡು ನಿಮಗೆ ಧೈರ್ಯವನ್ನು ಸಮಾಧಾನವನ್ನು ಕೊಡಲಿ ಎಂದು ಪ್ರಾರ್ಥಿಸುತ್ತೇನೆ. ಪ್ರೀತಿಯ ದೇವಜನವೇ, ನಾವು ಯಾವಾಗಲೂ ಧ್ಯಾನ ಮಾಡುತ್ತಿರುತ್ತೇವೆ, ನಾವು ಯಾವುದಕ್ಕೂ ಭಯಪಡಬಾರದು ಎಂಬುದಾಗಿ. ಹೌದಲ್ವ? ಅದು ಸತ್ಯನೇ. ಬರುವ ಸಮಸ್ಯೆಗೂ ಸಂಕಟಕ್ಕೂ ಶತ್ರುವಿಗೂ ಸೋಲಿಗೂ ಯಾವುದಕ್ಕೂ ನಾವು ಭಯಪಡಬಾರದು. ಆದರೆ ಇವತ್ತಿನ ವಾಕ್ಯದಲ್ಲಿ ನಾವು ದೇವರಿಗೆ ಭಯಪಡುವುದರಿಂದ ಎಷ್ಟೋ ಮೇಲುಗಳನ್ನು ಹೊಂದಿಕೊಳ್ಳುತ್ತೇವಂತೆ. ಹೌದು, ನಾವು ದೇವರಿಗೆ ಭಯಭಕ್ತಿಯಿಂದ ಇರುವುದರಿಂದ ನಮಗೆ ಯಾವ ಕೇಡು ಸಂಭವಿಸುವುದಿಲ್ಲ, ಬದಲಾಗಿ ಅನೇಕ ಆಶೀರ್ವಾದಗಳು ಉಂಟಾಗುತ್ತವೆ. ಹಾಗಾದರೆ ದೇವರು ನಿಮ್ಮೊಟ್ಟಿಗೆ ನನ್ನೊಟ್ಟಿಗೆ ಮಾತಾಡಬೇಕಾ? ಪ್ರಾರ್ಥನಾ ಪೂರ್ವಕವಾಗಿ ದೇವರೇ ನನ್ನೊಟ್ಟಿಗೆ ಮಾತನಾಡು, ನಾನು ನಿನಗೆ ಭಯಪಟ್ಟು ಜೀವಿಸಿ ಈ ಎಲ್ಲ ಆಶೀರ್ವಾದಗಳನ್ನು ಹೊಂದಿಕೊಳ್ಳಬೇಕು ಎಂದು ಸಿದ್ಧ ಮನಸ್ಸಿನಿಂದ ಧ್ಯಾನ ಮಾಡಿಕೊಳ್ಳೋಣ. ಬನ್ನಿ, ಈ ದಿನದ ಮುಖ್ಯವಾದಂಥ ದೇವರ ವಾಕ್ಯವನ್ನು ಓದಿಕೊಳ್ಳೋಣ. ಜ್ಞಾನೋಕ್ತಿಗಳ ಗ್ರಂಥ ಹತ್ತೊಂಬತ್ತನೆಯ ಅಧ್ಯಾಯ ಇಪ್ಪತ್ತ ಮೂರನೆಯ ವಚನ. ಯೆಹೋವನ ಭಯವು ಜೀವದಾಯಕವು, ಭಯಭಕ್ತಿಯುಳ್ಳವನು ತೃಪ್ತನಾಗಿ ನೆಲೆಗೊಳ್ಳುವನು, ಅವನಿಗೆ ಕೇಡು ಸಂಭವಿಸದು. ಆಮೇನ್. ಅವನಿಗೆ ಕೇಡು ಸಂಭವಿಸದು. ಈ ದಿನ ವಾಕ್ಯವನ್ನು ಕೇಳುತ್ತಿರುವಂಥ ನಿಮಗೂ ನಿಮ್ಮ ಕುಟುಂಬಕ್ಕೂ ಯಾವ ವಿಧವಾದಂಥ ಕೇಡು ಸಂಭವಿಸದೇ ಇರಲಿ. ಆಮೇನ್. ಹೌದು ದೇವಜನವೇ, ನಾವು ಕರ್ತನಲ್ಲಿ ವಿಶ್ವಾಸವಿಟ್ಟು ಯಾವ ಕೇಡು ಗೂಡಾರದ ಸಮೀಪಕ್ಕೂ ಯಾವ ಉಪದ್ರವವು ನನ್ನ ಮನೆಯ ಬಳಿಗೂ ಬರಬಾರದು ಎಂಬುದಾಗಿ ನೀವು ನೆನೆಸಿರಿ, ಪ್ರಾರ್ಥಿಸಿರಿ. ಹಾಗಾದರೆ ಅನೇಕರು ನಮ್ಮಲ್ಲಿ ಆ ರೀತಿಯಾಗಿ, ದೇವ್ರೆ ಯಾವ ಕೇಡು ಬರಬಾರ್ದಪ್ಪ, ಯಾವ ತೊಂದರೆನೂ ಬರಬಾರ್ದು, ಯಾವ ಉಪದ್ರವವೂ ನನ್ನ ಬಾಗಿಲಿಗೆ ಬರಬಾರದು ಅಂತ ನಾವು ಆಶಿಸುತ್ತೇವೆ. ಆ ರೀತಿಯಾಗಿ ಆಶಿಸುವುದು ಒಂದು ರೀತಿಯಾದರೆ, ದೇವರ ವಾಕ್ಯವನ್ನು ನೋಡಿದರೆ ಇಲ್ಲಿ ಯಾರಿಗೆ ಯಾವ ಕೇಡು ಸಂಭವಿಸುವುದಿಲ್ಲ ಅಂತ ಹೇಳ್ತಾ ಇದೆ. ಕೇಡು ಸಂಭವಿಸದೇ ಇದ್ದರೆ ಸಂತೋಷ.
ನಿಜವಾಗಿಯೂ ದೇವರು ತನ್ನ ಮಕ್ಕಳನ್ನು ತನ್ನ ರೆಕ್ಕೆಗಳ ಮರೆಯಲ್ಲಿಟ್ಟುಕೊಂಡು ಕಾಪಾಡಬೇಕೆಂದು ಆಶಿಸುತ್ತಾರೆ. ಕೋಳಿ ತನ್ನ ಮರಿಗಳನ್ನು ಕಾಯುತ್ತದೆ. ಹದ್ದುಗಳಿಂದ, ನಾಯಿಗಳಿಂದ, ಕೇಡಿನಿಂದ, ಸರ್ಪಗಳಿಂದ ಕಾಪಾಡುತ್ತದೆ. ತನ್ನ ರೆಕ್ಕೆಗಳನ್ನು ಚಾಚಿ ಮರಿಗಳನ್ನು ಕಾಯುತ್ತದೆ. ಅದೇ ರೀತಿಯಲ್ಲಿ ತಂದೆ ದೇವರು ನಮ್ಮನ್ನು ಕೂಡ ಪ್ರೀತಿ ಮಾಡಿ ಬರಬಹುದಾದಂಥ ವಿಪತ್ತುಗಳಿಂದ ಕಾಪಾಡುತ್ತಾರೆ. ಆದರೆ ದೇವರ ವಾಕ್ಯ ಇಲ್ಲಿ ಹೇಳುತ್ತಾ ಇದೆ, ಯಾರು ಕರ್ತನಿಗೆ ಭಯಪಡುತ್ತಾರೋ, ಆದರೆ ಈ ಭಯ ಆತನಿಗೆ ಯಾವ ರೀತಿಯಾದಂಥ ಭಯ? ಕ್ರೈಸ್ತರಲ್ಲಿ ಅಂದರೆ ಯೇಸುವನ್ನು ನಂಬುವಂಥ ಪ್ರತಿಯೊಬ್ಬರಲ್ಲಿ ಯೇಸು ಸ್ವಾಮಿ ಪ್ರೀತಿ ಸ್ವರೂಪನು, ಪ್ರೇಮಾಮಯು, ಆತನು ಏನು ಕೇಡು ಮಾಡುವುದಿಲ್ಲ, ಆತನು ಯಾವಾಗಲೂ ಶಾಂತ ಸ್ವಭಾವನು ಎಂದು ಅರಿತುಕೊಂಡು ಭಯಭಕ್ತಿ ಇಲ್ಲದೆ ಇದ್ದರೆ ಖಂಡಿತ ಅದರಿಂದ ಲಾಭವು ಆಶೀರ್ವಾದವೂ ಇಲ್ಲವೇ ಇಲ್ಲ. ಈ ಭಯವು ಭಕ್ತಿಯಿಂದ ಕೂಡಿದ್ದು. ಅದಕ್ಕೆ ಜ್ಞಾನಿಯಾದಂಥ ಸೊಲೊಮೋನನು ತನ್ನ ಜ್ಞಾನದ ನುಡಿಗಳನ್ನು ನುಡಿಯುತ್ತಾ ಇದ್ದಾನೆ. ಅದೇನೆಂದರೆ, ಯಾರು ಕರ್ತನಿಗೆ ಭಯಪಡುತ್ತಾರೋ ಆ ಕರ್ತನಿಗೆ ಭಯಪಡುವ ಭಯದಿಂದ ಜೀವದಾಯಕವು ಅಂತ ಹೇಳುತ್ತಾ ಇದೆ. ಆಮೇನ್. ಜೀವದಾಯಕವು, ಭಯಭಕ್ತಿ ಉಳ್ಳವನು ತೃಪ್ತನಾಗಿ ನೆಲೆಗೊಳ್ಳುವನು. ಜೀವದಾಯಕ, ಹೌದು, ಇದು ಮರಣ ಮರಣಕ್ಕೆ ಸಂಬಂಧಪಟ್ಟದ್ದಲ್ಲ, ಜೀವಕ್ಕೆ ಸಂಬಂಧಪಟ್ಟಿದ್ದು. ದೇವರ ಮಾರ್ಗ ಯಾವಾಗಲೂ ನಮಗೆ ಜೀವವನ್ನು, ಉನ್ನತಿಯನ್ನು, ಬಿಡುಗಡೆಯನ್ನು ಕೊಡುವಂಥದ್ದು ಆಗಿದೆ. ಆದರೆ ನಾವು ನೋಡುತ್ತಾ ಇದ್ದೇವೆ, ದುಷ್ಟನ ಮಾರ್ಗವೋ ಅದು ಕೇಡು. ದುಷ್ಟರು ಕೇಡನ್ನು ಬಯಸುತ್ತಾರೆ ಅಲ್ವಾ? ಹೊಂಚು ಹಾಕುತ್ತಾರೆ, ಕೊಲೆ ಮಾಡುತ್ತಾರೆ, ಕಳ್ಳತನ ಮಾಡುತ್ತಾರೆ, ನಷ್ಟ ಮಾಡುತ್ತಾರೆ. ಆದರೆ ದೇವರು ಜೀವ ಕೊಡುವ ಆತನು. ದೇವರು ಏಸಪ್ಪ ಹೇಳುತ್ತಾನೆ, ನಾನೇ ಜೀವವು. ಹೌದು, ನಾವು ಆರಾಧಿಸುವ ದೇವರು ಜೀವ ಕೊಡುತ್ತಾರೆ. ಯಾವುದಾದರೂ ನಿಮ್ಮ ಕಾರ್ಯಗಳಲ್ಲಿ ಮೊದಲನೇದಾಗಿ ನಾವು ಭಯಭಕ್ತಿ ಉಳ್ಳವರಾಗಿರುವುದರಿಂದ ಜೀವದಾಯಕವು. ಎರಡನೇದಾಗಿ ಇಲ್ಲಿ ಹೇಳುತ್ತಾ ಇದೆ, ತೃಪ್ತನಾಗಿ ನೆಲೆಗೊಳ್ಳುವನು. ಮೂರು, ಅವನಿಗೆ ಯಾವ ಕೇಡು ಸಂಭವಿಸದು. ತುಂಬ ಒಳ್ಳೆ ವಿಚಾರ. ನಾವು ದೇವರ ಹತ್ರ ಕೇಳಿಕೊಳ್ಳೋಣ ಈ ದಿನ, ದೇವರೇ ಯಾವ ಕೇಡು ಕೂಡ ನನಗೆ ಸಂಭವಿಸಬಾರದು ಎಂದು ನಾವು ದೇವರ ಹತ್ರ ಮೊರೆ ಇಡಬೇಕು. ಕರ್ತನಲ್ಲಿ ಭಯಭಕ್ತಿ ಉಳ್ಳವರಿಗೆ ಖಂಡಿತ ಕರ್ತನು ಇನ್ನೂ ಮೇಲಾದ ಇನ್ನೂ ಅನೇಕ ಆಶೀರ್ವಾದಗಳನ್ನು ತನ್ನ ವಾಕ್ಯದ ಮೂಲಕವಾಗಿ ನಮಗೆ ತಿಳಿಯಪಡಿಸಿದ್ದಾರೆ. ಅದನ್ನೆಲ್ಲವನ್ನು ನಾವು ಒಂದೊಂದಾಗಿ ಧ್ಯಾನ ಮಾಡಿಕೊಳ್ಳೋಣ. ನಿಮ್ಮ ಹತ್ರ ಸಮಯ ಇದೆಯಲ್ವಾ?
ದಯಮಾಡಿ ನಿಮಗೆ ಸಮಯ ಇದ್ದರೆ ಸ್ವಲ್ಪ ಕೊನೆವರೆಗೂ ನೋಡ್ರಿ, ಧ್ಯಾನ ಮಾಡಿರಿ ಮತ್ತು ಸಾಧ್ಯವಾದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿಕೊಳ್ಳಿ, ಸೇವೆಗಾಗಿ ಪ್ರಾರ್ಥನೆ ಮಾಡಿಕೊಳ್ಳಿ. ಮುಂದಕ್ಕೆ ಸಾಗೋಣ. ಹಾಗಾದರೆ ಜ್ಞಾನೋಕ್ತಿಗಳ ಗ್ರಂಥದಲ್ಲಿ ಹದಿನಾಲ್ಕನೇ ಅಧ್ಯಾಯ ಇಪ್ಪತ್ತಾರು ಇಪ್ಪತ್ತೇಳನೇ ವಾಕ್ಯದಲ್ಲಿ, ಯೆಹೋವನಿಗೆ ಭಯಪಡುವುದರಿಂದ ಕೇವಲ ನಿರ್ಭಯ, ಆತನ ಮಕ್ಕಳಿಗೆ ಆಶ್ರಯವಿದ್ದೇ ಇರುವುದು. ಯೆಹೋವನ ಭಯ ಜೀವದ ಬುಗ್ಗೆ, ಮೃತ್ಯುಪಾಶದಿಂದ ತಪ್ಪಿಸಿಕೊಳ್ಳಲು ಅದು ಸಾಧನ. ನಾನು ಪ್ರಾರಂಭದಲ್ಲಿ ಹೇಳಿದ ಹಾಗೆ ಲೌಕಿಕವಾದ ಭಯ, ದುಷ್ಟನಿಂದ ಭಯ, ಮನುಷ್ಯರಿಂದ ಭಯ, ಇದ್ಯಾವುದು ಒಳ್ಳೆಯದಲ್ಲ, ಹೌದಲ್ವಾ? ಕೆಲವರಿಗೆ ಹಾರ್ಟ್ ಪ್ರಾಬ್ಲಮ್ ಇರೋರಿಗೆ ಆ ಭಯ ಒಳ್ಳೆಯದಲ್ಲ. ಆದರೆ ಇವತ್ತು ನಾವು ಮಾತಾಡ್ಕೊಳ್ತಾ ಇರುವಂಥ ಭಯವು, ಮೊದಲು ನಾನೇನು ಹೇಳಿದೆ, ಜೀವವನ್ನುಟ್ಟಿಸುವ ಜೀವದಾಯಕವು, ಎರಡನೇದಾಗಿ ತೃಪ್ತನಾಗಿ ನೆಲೆಗೊಳ್ಳುವನು, ಮೂರು ಯಾವ ಕೇಡು ಸಂಭವಿಸದು. ಈಗ ಓದಿದಂಥ ವಾಕ್ಯದಲ್ಲಿ ಕರ್ತನಿಗೆ ಭಯಪಡುವುದರಿಂದ ಕೇವಲ ನಿರ್ಭಯ. ನೋಡಿ, ಅಲ್ಲಿ ಲೌಕಿಕದಲ್ಲಿ ವ್ಯಕ್ತಿಗಳ ಹತ್ರ ಭಯಪಡುವುದರಿಂದ ನಷ್ಟ, ಆದರೆ ಇಲ್ಲಿ ದೇವರ ಬಳಿಯಲ್ಲಿ ಭಯಪಡುವುದರಿಂದ ಲಾಭ. ಎಂಥ ಒಳ್ಳೆ ವಿಚಾರ ಅಲ್ಲ? ಏನು ಭಯಪಡೋದಂದರೆ, ಕರ್ತನು ಯಾವಾಗಲೂ ನೋಡುತ್ತಿದ್ದಾನೆ, ಗಮನಿಸ್ತಾ ಇದ್ದಾನೆ, ನಾನು ಪಾಪ ಮಾಡಬಾರ್ದು, ಕೆಟ್ಟತನ ಮಾಡಬಾರ್ದು, ದುಷ್ಟನಿಗೆ ಅವಕಾಶ ಕೊಡಬಾರದು, ದೇವರ ಮಾರ್ಗದಲ್ಲಿ ದೇವರ ವಾಕ್ಯಗಳನ್ನೇ ಅನುಸರಿಸಿ ನಡೆಯಬೇಕು ಅನ್ನುವುದು ದೇವರಿಗೆ ಭಯಭಕ್ತಿ ತೋರಿಸುವುದು. ಚರ್ಚಲ್ಲಿ ಹೋಗಿದ ತಕ್ಷಣ ಅಯ್ಯೋ ದೇವರೇ, ಅಪ್ಪ ದೇವರೇ ಅಂತ ಹೇಳಿಬಿಟ್ಟು, ಚರ್ಚ್ಗೆ ಹೋಗುವಾಗ ಬಿಳಿ ಬಟ್ಟೆ ಧರಿಸ್ಕೊಂಡ್ಬಿಟ್ಟು, ಚರ್ಚ್ಗೆ ಹೋದಾಗ ಕೈ ಎತ್ಕೊಂಡು ದೇವರನ್ನ ಆರಾಧನೆ ಮಾಡಿಬಿಟ್ಟು ಆಚೆ ಬಂದಾಗ ನನಗೇನು ಭಯ ಇಲ್ಲ, ಯಾವ ದೇವರಿದ್ದಾನೆ, ಯಾರು ನೋಡ್ತಾರೆ, ಯಾರು ತೊಂದರೆ ಅಂತ ಓಡಾಡಿದರೆ ಯಾವ ಪ್ರಯೋಜನವೂ ಇಲ್ಲ. ನಾವು ಸಭೆಯಲ್ಲಿ ಮಾತ್ರ ಅಲ್ಲ, ಮನೆಯಲ್ಲಿ ಮಾತ್ರ ಅಲ್ಲ, ಹೊರಗಡೆ ಎಲ್ಲ ಕಡೆಗಳಲ್ಲಿ ಏಕರೀತಿಯಲ್ಲಿರಬೇಕು. ನನ್ನ ದೇವರಿಗೆ ಅವಮಾನಕರವಾಗಿ ನಾನು ಜೀವಿಸಬಾರದು, ನನ್ನ ದೇವರ ನಾಮವನ್ನು ಅಪಮಾನಪಡಿಸಬಾರದು ಎಂದು ನೀವು ನೆನೆಸಿ ಭಯಭಕ್ತಿಯಿಂದ ಜೀವಿಸುವುದಾದರೆ ದೇವರು ಅನೇಕ ಆಶೀರ್ವಾದಗಳನ್ನು ಕೊಟ್ಟೇ ಕೊಡುತ್ತಾರೆ. ಜೀವದಾಯಕವು, ತೃಪ್ತನಾಗಿರುವಂಥದ್ದು, ಯಾವ ಕೇಡು ಸಂಭವಿಸದೇ ಇರುವುದು, ಬ ದೇವರಿಗೆ ಭಯಪಡೋದ್ರಿಂದ ನಿರ್ಭಯ, ಆತನ ಮಕ್ಕಳಿಗೆ ಆಶ್ರಯವಿದ್ದೇ ಇರುವುದು. ಆತನ ಮಕ್ಕಳಾಗಿರುವವರು ಆತನಿಗೆ ಭಯಪಡುತ್ತೇ ಇರಬೇಕು, ಭಯಭಕ್ತಿಯಿಂದಿರಬೇಕು. ಆ ಮಕ್ಕಳಿಗೆ ಆಶ್ರಯವಿರುವುದು. ಯೆಹೋವನ ಭಯ ಜೀವದ ಬುಗ್ಗೆ, ಈಗಾಗಲೇ ಹೇಳಿದಾಗೆ ಜೀವದಾಯಕವು ಅಂತ ಹೇಳಿದಾಗೆ ಮೃತ್ಯುಪಾಶದಿಂದ ತಪ್ಪಿಸಿಕೊಳ್ಳಲು ಅದು ಸಾಧನ.
ನಿಜವಾಗಿಯೂ ದೇವರಿಗೆ ಭಯಪಟ್ಟು ಜೀವಿಸುವುದರಿಂದ ಪಾಪವನ್ನು ಹೇಸಿ ಬಾಳುತ್ತೇವೆ, ಸೈತಾನನ ಕಾರ್ಯಗಳನ್ನು ವಿರೋಧಿಸುತ್ತೇವೆ, ಲೋಕದ ಆಶೆಪಾಶೆಗಳಿಗೆ ಒಳಗಾಗದಂತೆ ದೂರವಾಗಿರುತ್ತೇವೆ. ಇದರಿಂದ ನಾವು ಮರಣಕ್ಕೆ ಹೋಗದೆ, ನರಕಕ್ಕೆ ಹೋಗದೆ ಜೀವವನ್ನು, ಜೀವದ ಬುಗ್ಗೆಯನ್ನು, ಜೀವದಾಯಕವನ್ನು ನಾವು ಕಂಡುಕೊಳ್ಳುತ್ತೇವೆ. ಕರ್ತನಿಗೆ ಸ್ತೋತ್ರ. ಈ ವಾಕ್ಯವು ಹೇಳುತ್ತಿರುವಂಥ ಮಾತು ಅದಾಗಿದೆ. ನನ್ನ ಪ್ರಿಯರೇ, ಜ್ಞಾನೋಕ್ತಿಯಲ್ಲಿ ಮೊದಲ ಅಧ್ಯಾಯ ಏಳನೇ ವಚನದಲ್ಲಿ ಯೆಹೋವನ ಭಯವೇ ಜ್ಞಾನಕ್ಕೆ, ಇಲ್ಲವೇ ಯೆಹೋವನ ಭಯವೇ ತಿಳುವಳಿಕೆಗೆ ಮೂಲವು, ಮೂರ್ಖರಾದರು ಜ್ಞಾನವನ್ನು ಶಿಕ್ಷೆಯನ್ನು ಅಸಡ್ಡೆ ಮಾಡುವರು ಅಂತ ಹೇಳ್ತಾ ಇದೆ. ಇದೇ ಮಾತನ್ನು ಕೀರ್ತನೆ ನೂರ ಹತ್ತರ ನೂತ ನೂರ ಹನ್ನೊಂದರಲ್ಲಿ ಹತ್ತನೇ ವಾಕ್ಯದಲ್ಲಿ ಯೆಹೋವನ ಭಯವೇ ಜ್ಞಾನಕ್ಕೆ ಮೂಲವು. ಇಲ್ಲಿ ಹೇಳ್ತಾ ಇದೆ. ಈ ಎರಡು ವಾಕ್ಯಗಳಲ್ಲಿ ನಮಗೆ ತಿಳುವಳಿಕೆ ಬೇಕಾ, ನಮಗೆ ಜ್ಞಾನ ಬೇಕಾ? ನಾವೇನು ಮಾಡಬೇಕಂದ್ರೆ ದೇವರಿಗೆ ಭಯಭಕ್ತಿ ಉಳ್ಳವರಾಗಿರಬೇಕು. ದೇವರಿಗೆ ಸ್ತೋತ್ರ. ಆತನ ಸ್ತುತಿಯು ನಿರಂತರವಾದದ್ದು. ಇದನ್ನು ದೇವರ ವಾಕ್ಯವನ್ನು ನಾವು ಮುಂದೆ ಓದುವಾಗ ಜ್ಞಾನೋಕ್ತಿ ಎಂಟನೇ ಅಧ್ಯಾಯ ಹದಿಮೂರನೇ ವಚನದಲ್ಲಿ ಯೆಹೋವನ ಭಯವು ಪಾಪ ದ್ವೇಷವನ್ನು ಹುಟ್ಟಿಸುತ್ತದೆ, ಗರ್ವ, ಅಹಂಭಾವ, ದುರ್ಮಾರ್ಗತನ, ಕುಟಿಲ ಭಾಷಣ ಇವುಗಳನ್ನು ಹಾಗೇ ಮಾಡುತ್ತದೆ ಎಂಬುದಾಗಿ. ನೋಡಿದ್ರ, ದೇವರಲ್ಲಿ ಭಯಭಕ್ತಿ ಉಳ್ಳವರಾಗಿರುವುದರಿಂದ ಈ ದುರ್ಗುಣಗಳು ನಮ್ಮಿಂದ ಹೋಗ್ತವೆ, ಸುಗುಣಗಳು ನಮ್ಮನ್ನು ಸೇರ್ತವೆ. ನಿಮಗೆ ದುರ್ಗುಣಗಳು ಬೇಕಾ, ಸುಗುಣಗಳು ಬೇಕಾ? ದೇವರೇ, ನನಗೆ ಸುಗುಣಗಳನ್ನು ದಯಪಾಲಿಸು. ಈ ವಾಕ್ಯ ಹೇಳುತ್ತದೆ, ದೇವರ ಭಯವು ಪಾಪ ದ್ವೇಷವನ್ನು ಹುಟ್ಟಿಸುತ್ತದೆ. ನೋಡಿ, ದೇವರಿಗೆ ಭಯಪಡೋದು ಅದಕ್ಕೆ ಹೇಳೋದು. ದೇವರಿಗೆ ಭಯಪಟ್ಟರೆ ಪಾಪವನ್ನು ದ್ವೇಷಿಸ್ತೇವೆ. ಗರ್ವ, ಅಹಂಭಾವ, ದುರ್ಮಾರ್ಗತನ, ಕುಟಿಲ ಭಾಷಣ ಇವುಗಳನ್ನು ಹಾಗೇ ಮಾಡುತ್ತದೆ. ಆಮೇನ್. ದೇವರಿಗೆ ಸ್ತೋತ್ರ. ನಾವು ನಮ್ಮ ಜೀವಿತದಲ್ಲಿ ಇವುಗಳನ್ನು ದೂರ ಮಾಡಬೇಕು. ಆಶೀರ್ವಾದ ಬೇಕಾದರೆ ಇವುಗಳನ್ನು ದೂರ ಮಾಡಬೇಕು. ದೇವರಿಂದ ಅನೇಕ ಆಶೀರ್ವಾದಗಳಿದ್ದಾವೆ. ಯೋಬನ ಗ್ರಂಥದಲ್ಲಿ ಇಪ್ಪತ್ತ ಎಂಟು ಇಪ್ಪತ್ತೆಂಟನೇ ವಚನದಲ್ಲಿ, ಆಮೇಲೆ ಮನುಷ್ಯರಿಗೆ ಇಗೋ, ಕರ್ತನ ಭಯವೇ ಜ್ಞಾನವು, ದುಷ್ಟತನವನ್ನು ಬಿಡುವುದೇ ವಿವೇಕವು ಎಂದು ಹೇಳಿದನು. ಜ್ಞಾನಿಯಾದ ಸೊಲೊಮೋನನು, ಕೀರ್ತನೆಗಾರನಾದಂಥ ದಾವೀದನು, ಯೋಬ ಭಕ್ತನು ಕೂಡ ದೇವರಿಗೆ ಹೇಳುತ್ತಾ ಇರುವುದು, ದೇವರಿಗೆ ಭಯಪಡಬೇಕು.
ನೋಡಿ, ದಾವೀದ ಯೋಬನಿಗೆ ಅಷ್ಟೊಂದು ಭಯಭಕ್ತಿ ಉಳ್ಳವನಾಗಿದ್ದರೂ ಕೂಡ ಅವನಿಗೆ ಪರೀಕ್ಷೆಗಳು ಬಂದವು. ಆದರೆ ಅವನು ಕುಗ್ಗಲಿಲ್ಲ, ಜಯಿಸಿದ. ಈ ದಿನ ನನ್ನ ಪ್ರೀತಿ ದೇವಜನವೇ, ಭಯಭಕ್ತಿ ಉಳ್ಳವರಿಗೆ ದೇವರು ಕೆಲವು ಪರೀಕ್ಷೆಗಳನ್ನು ಅನುವು ಮಾಡಬಹುದು, ಆದರೆ ಅದರಲ್ಲಿ ಹಾಳಾಗುವಂತೆ ಮಾಡುವುದಿಲ್ಲ. ದೇವರು ಅವರನ್ನು ಹೆಚ್ಚಿಸುತ್ತಾನೆ, ಆಶೀರ್ವದಿಸುತ್ತಾನೆ, ಬಲಪಡಿಸುತ್ತಾನೆ. ನೋಡಿದ್ರೆ ಈ ಭಕ್ತರು ಜ್ಞಾನಿಯಲ್ಲಿ ಜ್ಞಾನದಲ್ಲಿ ಜ್ಞಾನಿಯಾದ ಸೊಲೊಮೋನನು, ಅರಸನಾದ ದಾವೀದನು, ನೀತಿವಂತನಾಗಿದ್ದಂಥ ಯೋಬನು, ಇವರೆಲ್ಲರೂ ದೇವರಿಗೆ ಭಯಪಟ್ಟರು. ಅಯ್ಯೋ, ಎಲ್ಲಿ ನನ್ನ ಮಕ್ಕಳು ಪಾಪ ಮಾಡುತ್ತಾರೋ ಎಂದು ಯೋಬನು ಭಯಪಟ್ಟು ದೇವರಿಗೆ ಪ್ರತಿದಿನ ಅವರ ಪರವಾಗಿ ಸರ್ವಾಂಗ ಹೋಮಗಳನ್ನು, ಯಜ್ಞಗಳನ್ನು ಸಮರ್ಪಿಸುತ್ತಿದ್ದನು. ಎಷ್ಟು ಒಳ್ಳೆ ವಿಚಾರ ಅಲ್ವಾ? ದೇವರಲ್ಲಿ ಭಯಭಕ್ತಿ ಉಳ್ಳವರಾಗಿರುವುದರಿಂದ ತನ್ನ ಮಕ್ಕಳಿಗೂ ಹೇಳಿಕೊಡುತ್ತಾ ಇದ್ದ. ಇಲ್ಲದೆ ಹೋದರೂ ಮಕ್ಕಳು ಎಲ್ಲಿ ತಪ್ಪು ಮಾಡಿಬಿಡ್ತಾರೋ, ಎಲ್ಲಿ ದೇವರಿಗೆ ವಿರೋಧವಾಗಿರುತ್ತಾರೋ ಎಂದು ತಾನೇ ಭಯಭಕ್ತಿಯಿಂದ ಅವರಿಗಾಗಿ ಯಜ್ಞವನ್ನು ಸಮರ್ಪಿಸುತ್ತಿದ್ದ. ಈ ದಿನ ನೀವು ನಾನು ಯಜ್ಞಗಳನ್ನು ಅರ್ಪಿಸದೆ ಹೋದರೂ ನಮ್ಮ ಮಕ್ಕಳ ಪರವಾಗಿ ಸ್ತುತಿ ಯಜ್ಞ, ಪ್ರಾರ್ಥನಾ ಯಜ್ಞವನ್ನು ಅರ್ಪಿಸಬೇಕು. ದೇವರೇ, ನನ್ನ ಮಕ್ಕಳಿಗೆ ಗೊತ್ತಾಗ್ತಾ ಇಲ್ಲ, ನನ್ನ ಮಗುವಿಗೆ ಗೊತ್ತಾಗ್ತಾ ಇಲ್ಲ, ಅವರ ಪರವಾಗಿ ನಾನು ಕ್ಷಮೆ ಕೇಳ್ತೀನಿ, ದಯಮಾಡಿ ಅವರ ಮೇಲೆ ನೀನು ಯಾವುದೇ ಕೋಪವನ್ನು ತೋರಿಸಬೇಡ, ಅವರನ್ನು ಕ್ಷಮಿಸು, ಕೃಪೆ ತೋರಿಸು ಎಂದು ನಾವು ಪ್ರಾರ್ಥನೆ ಮಾಡಿಕೊಂಡ್ರೆ ಖಂಡಿತ ದೇವರು ಯೋಬನು ಪ್ರಾರ್ಥಿಸುವಾಗ ಹೇಗೆ ಬೆಂಕಿಯ ಬೇಲಿಯು ಅವನ ಕುಟುಂಬದ ಸುತ್ತಲೂ ಹಾಕಲ್ಪಟ್ಟಿತು, ದೇವರಿಗೆ ಭಯಪಡುವಂಥ ಸಹೋದರಿ ನಿಮ್ಮ ಮೂಲಕವಾಗಿ, ನಿಮ್ಮ ಸಹೋದರ ನಿಮ್ಮ ಮೂಲಕವಾಗಿ ನಿಮ್ಮವರ ಸುತ್ತಲೂ ಬೆಂಕಿ ಬೇಲಿ ಹಾಕಲ್ಪಡುವುದು. ನಾವು ಭಯಭಕ್ತಿಯಿಂದಿರೋಣ, ದೇವರ ಜ್ಞಾನ ತಿಳುವಳಿಕೆ ಬರುತ್ತದೆ. ಯೋಬನಂತೆ ನಾವು ಕರ್ತನಿಗೆ ಒಪ್ಪಿಸಿಕೊಡೋಣ. ಅಪ್ಪ, ನಾನು ಭಯಭಕ್ತಿ ಉಳ್ಳವನಾಗಿರುವುದರಿಂದ ನನ್ನನ್ನು, ನನ್ನ ಕುಟುಂಬವನ್ನು ನೀನು ಕಾಯಿ ದೇವರೇ, ಕಾಪಾಡು, ಸುರಕ್ಷತೆ ಕೊಡು, ಜ್ಞಾನ ಕೊಡು, ತಿಳುವಳಿಕೆ ಕೊಡು, ಆರೋಗ್ಯ ಕೊಡು. ಎಲ್ಲ ಕೆಟ್ಟತನವು ಹೋಗಲಿ ಯೇಸುವಿನ ನಾಮದಲ್ಲಿ, ಎಲ್ಲ ನಿರ್ಭಯವೂ ಬರಲಿ, ಎಲ್ಲ ಜೀವದ ಬುಗ್ಗೆಯು, ಎಲ್ಲ ಆಶೀರ್ವಾದವು ನನಗೆ ಬರಲಿ ಅಂತ ನಾವು ಪ್ರಾರ್ಥನೆ ಮಾಡಿಕೊಳ್ಳಬೇಕು. ಯೋಬನು ಹೇಳುವಂಥ ಮಾತು ಎಷ್ಟು ಚೆನ್ನಾಗಿದೆ. ಪ್ರಸಂಗಿಯಲ್ಲಿ ಹನ್ನೆರಡನೇ ಅಧ್ಯಾಯ ಹದಿಮೂರನೇ ವಾಕ್ಯದಲ್ಲಿ, ವಿಷಯವು ತೀರಿತು, ಎಲ್ಲರೂ ಕೇಳಿ ಮುಗಿಯಿತು, ದೇವರಿಗೆ ಭಯಪಟ್ಟು ಆತನ ಆಜ್ಞೆಗಳನ್ನು ಕೈಕೊಳ್ಳುವ ಮನುಷ್ಯರೆಲ್ಲರ ಕರ್ತವ್ಯವು ಇದೆ ಎಂದು ಹೇಳ್ತಾ ಇದೆ. ಆತನ ಆಜ್ಞೆಗಳನ್ನು ಕೈಕೊಳ್ಳುವ ಮನುಷ್ಯರೆಲ್ಲರ ಕರ್ತವ್ಯವು ಇದೆ. ಏನು? ವಿಷಯವು ತೀರಿತು, ಎಲ್ಲವೂ ಕೇಳಿ ಮುಗಿಯಿತು ಅಂತ ಹೇಳಿ. ಈ ದಿನ ನಿಮ್ಮ ಅನಾರೋಗ್ಯ ಮುಗಿಯಬೇಕಾ? ಸಾಲ ಮುಗಿಯಬೇಕಾ? ಕಷ್ಟವು ತೀರಬೇಕಾ? ಸಮಸ್ಯೆ ಶತ್ರುಗಳ ಕಾರ್ಯಗಳು ಲಯವಾಗಬೇಕಾ? ನೀವು ನಾನು ಆತನ ದೇವರಿಗೆ ಭಯಪಟ್ಟು ಆತನ ಆಜ್ಞೆಗಳನ್ನು ಕೈಕೊಳ್ಳು ಅಂತ ಹೇಳ್ತಾ ಇದೆ. ದೇವರಿಗೆ ಭಯಪಟ್ಟು ಅಂತ ಹೇಳ್ತಾ ಇದೆ. ದೇವಜನವೇ, ಆಶೀರ್ವಾದ ಉಂಟು, ಇಲ್ಲ ಅಂತ ಯಾರು ಹೇಳಿದ್ದು? ಅದಕ್ಕೆ ಮುಂಚಿತವಾಗಿ ದೇವರಿಗೆ ಭಯಪಡಬೇಕು, ಭಯಭಕ್ತಿಯಿಂದ ಜೀವಿಸಬೇಕು. ಈಗಾಗಲೇ ನಿಮಗೆ ಅರ್ಥ ಆಗಿದೆ. ಈ ಭಕ್ತರು ನಮ್ಮ ತಮ್ಮ ಅನುಭವದ ಮೂಲಕ ನಮಗೆಲ್ಲ ಹೇಳಿಕೊಡ್ತಾರೆ. ನಾವು ದೇವರಿಗೆ ಭಯಭಕ್ತಿ ಉಳ್ಳವರಾಗಿದ್ದರೆ ಈ ಎಲ್ಲ ಆಶೀರ್ವಾದಗಳು ನಮ್ಮ ಹಿಂದೆ ಬರುತ್ತವೆ. ಆದರೆ ನಾವು ನೇರವಾಗಿ ಪದ ಆಶೀರ್ವಾದವನ್ನು ಹುಡುಕ್ತಾ ಇರ್ತೇವೆ. ಓ, ಆಶೀರ್ವಾದ ಅನ್ನೋ ಪದ ಇದೆಯಾ? ಬೇಡ ದೇವಜನವೇ. ನೋಡಿ, ಭಕ್ತರೆಲ್ಲರೂ ತಮ್ಮ ಜೀವಿತಗಳಲ್ಲಿ ಆ ದೇವರಿಗೆ ಭಯಭಕ್ತಿ ಉಳ್ಳವರಾಗಿದ್ದರಿಂದಲೇ ಅನೇಕ ಆಶೀರ್ವಾದಗಳನ್ನು ಅನುಭವ ಮಾಡಿಕೊಂಡರು. ಧರ್ಮೋಪದೇಶ ಕಾಂಡ ಗ್ರಂಥದಲ್ಲಿ ಹತ್ತನೇ ಅಧ್ಯಾಯ ಹನ್ನೆರಡು ಮತ್ತು ಹದಿಮೂರನೇ ವಚನದಲ್ಲಿ, ಇಸ್ರಾಯೇಲರೇ, ನೀವು ನಿಮ್ಮ ದೇವರಾದ ಯೆಹೋವನಲ್ಲಿ ಭಯಭಕ್ತಿ ಉಳ್ಳವರಾಗಿ ಎಲ್ಲ ವಿಷಯಗಳಲ್ಲಿಯೂ ಆತನು ಹೇಳುವ ಮಾರ್ಗದಲ್ಲೇ ನಡೆಯುತ್ತಾ ಆತನನ್ನು ಪ್ರೀತಿಸುತ್ತಾ ಸಂಪೂರ್ಣವಾದ ಹೃದಯದಿಂದಲೂ ಮನಸ್ಸಿನಿಂದಲೂ ಸೇವೆ ಮಾಡುತ್ತಾ ನಾನು ನಿಮ್ಮ ಮೇಲಿಗಾಗಿ ಈಗ ಬೋಧಿಸುವ ಆತನ ಆಜ್ಞಾವಿಧಿಗಳನ್ನು ಅನುಸರಿಸುತ್ತಾ ಇರುವುದನ್ನೇ ಹೊರತು ನಿಮ್ಮ ದೇವರಾದ ಯೆಹೋವನು ನಿಮ್ಮಿಂದ ಬೇರೇನು ಕೇಳಿಕೊಳ್ಳುತ್ತೇನೆ ಕೇಳಿಕೊಳ್ಳುತ್ತಾನೆ ಆಲೋಚಿಸಿರಿ. ದೇವರ ವಾಕ್ಯ ನಮಗೆ ಹೇಳುತ್ತಾ ಇದೆ, ಇಸ್ರಾಯೇಲರೇ ಅಂದ ಹಾಗೆ ಮಗಳೇ ಮಗನೇ ಆಲೋಚಿಸಿರಿ. ಏನು ಆಲೋಚಿಸಿರಿ? ಕೇಳಿಕೊಳ್ಳುತ್ತ ಏನು ದೇವರೊಂದು ಕೇಳಿಕೊಳ್ಳುತ್ತಾ ಇದ್ದಾನೆ. ನಿಮ್ಮ ದೇವರಾದ ಕರ್ತನು ನಿಮ್ಮಿಂದ ಒಂದು ಕೇಳಿಕೊಳ್ತಾ ಇದ್ದಾನೆ. ಏನು ಕೇಳ್ಕೊಳ್ತಾ ಇದ್ದಾನೆ ದೇವರು? ನೋಡಿ, ಇಲ್ಲಿ ಹೇಳ್ತದೆ, ನಿಮ್ಮ ದೇವರಾದ ಯೆಹೋವನಲ್ಲಿ ಭಯಭಕ್ತಿ ಉಳ್ಳವರಾಗಿರಿ. ತನ್ನ ಮಕ್ಕಳಿಗೆ, ಈಗ ತಂದೆ ತಾಯಿಗಳೇ ನೋಡ್ರಿ, ಎಲ್ಲರ ಮುಂದೆ ತಂದೆ ತಾಯಿಗಳನ್ನು ಹೆಸರಿಟ್ಟು ಕರೆಯೋದು, ಬೈಯುವುದು ಮಾಡಿದ್ರೆ ತಂದೆ ತಾಯಿಗಳಿಗೂ ಇಷ್ಟ ಆಗೋದಿಲ್ಲ. ಭಯಭಕ್ತಿ ಉಳ್ಳವರಾಗಿರಬೇಕು ಅಲ್ವಾ? ತಂದೆ ತಾಯಿಗಳ ಮುಂದೆ ಅದಿಷ್ಟ ಆಗ್ತದೆ. ಹಾಗಾದರೆ ದೇವರನ್ನು ಕೂಡ, ದೇವರು ನಮ್ಮ ಸ್ನೇಹಿತನು, ದೇವರು ನಮಗೆ ಬೇಕಾದವನು ಎಂದು ನೆನೆಸಿ ನಮಗಿಷ್ಟವಾದ ರೀತಿಯಲ್ಲಿ ನಡ್ಕೊಂಡ್ರೆ ದೇವರಿಗೆ ಅವಮಾನ ಆಗ್ತದೆ. ಆತನು ಸಹಿಸುವುದಿಲ್ಲ. ಆತನು ನಮ್ಮಿಂದ ಕೇಳಿಕೊಳ್ಳೋದು, ನೀವು ಭಯಭಕ್ತಿ ಉಳ್ಳವರಾಗಿ ಎಲ್ಲ ವಿಷಯಗಳಲ್ಲಿಯೂ ಆತನು ಹೇಳುವ ಮಾರ್ಗದಲ್ಲೇ ನಡೆಯಬೇಕು.
ನೋಡಿ, ಎಷ್ಟು ವಾಕ್ಯ ಕೇಳ್ತದೆ, ಭಯಭಕ್ತಿ ಉಳ್ಳವರಾಗಿ ನೀವು ನಡೆಯಬೇಕು, ಆತನ ಮಾರ್ಗ, ಆತನು ಹೇಳುವ ಮಾರ್ಗದಲ್ಲಿ ನಡೆಯಬೇಕು, ಆತನನ್ನೇ ಪ್ರೀತಿಸಬೇಕು. ಹೇಗೆ? ಸಂಪೂರ್ಣವಾದ ಹೃದಯದಿಂದ ಮನಸ್ಸಿನಿಂದ ಸೇವೆ ಮಾಡಬೇಕು. ಈ ರೀತಿಯಾಗಿ ಮಾಡಿದರೆ, ಆತನ ಆಜ್ಞೆಗಳನ್ನು ಕೈಕೊಂಡು ನಡೆದರೆ ನಿಮಗೆ ಎಲ್ಲ ಶುಭಗಳು ಆಶೀರ್ವಾದಗಳು ಉಂಟಾಗುವ ಎಂಬುದಾಗಿ. ಇದು ಸತ್ಯವಾದ ಮಾತು ದೇವಜನವೇ. ನೋಡಿ, ದೇವರ ವಾಕ್ಯ ಹೇಳುತ್ತದೆ, ದೇವರಿಗೆ ನಾವು ಭಯಪಡಬೇಕಂತೆ. ಈಗ ದೇವರಿಗೆ ಭಯಪಡೋದ್ರಿಂದ ಕೇವಲ ನಿರ್ಭಯ. ಈ ಪದವನ್ನು ಗಮನಿಸಿದರೆ ಜ್ಞಾನೋಕ್ತಿ ಹತ್ತು ಹದಿನಾಲ್ಕು ಇಪ್ಪತ್ತಾರಲ್ಲಿ ಜ್ಞಾನಿ ಹೇಳ್ತಾ ಇರೋದು, ಮನುಷ್ಯರಿಗೆ ಭಯಪಡೋದು ಬೇಡ, ದೇವರಿಗೆ ಭಯಪಟ್ಟರೆ ಅದು ನಿನ್ನಲ್ಲಿರೋ ಭಯವನ್ನು ತೆಗೀತದೆ. ದೇವರ ಮುಂದೆ ನೀನು ಭಯಪಟ್ಟು ನಿಂತರೆ ಮನುಷ್ಯರ ಮುಂದೆ ನೀನು ಭಯಪಡೋದಿಲ್ಲ. ಯಾಕೆಂದರೆ ದೇವರು ನಿನಗೆ ಬೇಕಾದ ಕೃಪೆಯನ್ನು ಆಶೀರ್ವಾದವನ್ನು ಕೊಡುತ್ತಾರೆ. ಈ ದಿನ ನಾವು ಹಾಗಾದರೆ ಏನು ಮಾಡೋಣ? ಈ ಎಲ್ಲ ಆಶೀರ್ವಾದಗಳು ನಿಮಗೆ ಬೇಕಾ? ತೃಪ್ತಿ ಬೇಕಾ? ಕೇಡು ಸಂಭವಿಸಬಾರದ? ಜೀವವೂ ಬೇಕಾ? ಜ್ಞಾನವೂ ಬೇಕಾ? ತಿಳುವಳಿಕೆಯೇ ಬೇಕಾ? ಮೃತ್ಯುಪಾಶದಿಂದ ತಪ್ಪಿಸಿಕೊಳ್ಳಲಿಕ್ಕೆ ಅದು ಸಾಧನ ಅಂತ ಹೇಳ್ತಾ ಇದೆ. ಹ್ಞೂ ಈ ಒಂದು ಪಾಪ ಭಯಭಕ್ತಿಯಿಂದ ಪಾಪದೇಶ ಹುಟ್ಟುತ್ತದಂತೆ, ಎಲ್ಲ ಕೆಟ್ಟತನವೂ ಹೋಗ್ತದಂತೆ. ಆಮೇನ್ ಆಮೇನ್. ಎಲ್ಲ ಕೇಡು ಮುಗಿಯುತ್ತದೆ, ಎಲ್ಲವೂ ಕೇಳಿ ಮುಗಿಯುತ್ತದೆ. ಹಾಲೆಲೂಯ. ಇದನ್ನ ಹಾಗಾದರೆ ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ. ದೇವರಿಗೆ ಹೇಳೋಣ, ಅಪ್ಪ ನಾನು ಪ್ರಾರ್ಥಿಸ್ತೇನೆ, ನಾನು ಬೇಡುತ್ತೇನೆ. ಏನೆಂದರೆ ನನ್ನ ಜೀವಿತದಲ್ಲಿ, ನನ್ನ ಮಕ್ಕಳ ಜೀವಿತದಲ್ಲಿ, ಕುಟುಂಬ ಜೀವಿತದಲ್ಲಿ ಯೋಬನ ಹಾಗೆ ನಿಮಗೆ ಭಯಪಟ್ಟು ನಿಮಗೆ ಯಜ್ಞಗಳನ್ನು ಯಾಗಗಳನ್ನು ಸಮರ್ಪಿಸಿದನು. ಈ ಕಾಲದಲ್ಲಿ ನೀವು ಯಜ್ಞಗಳನ್ನು ಬಯಸಲಿಲ್ಲ, ಆದರೆ ಸ್ತುತಿ ಯಜ್ಞವನ್ನು, ಆರಾಧನೆ ಯಜ್ಞವನ್ನು, ದೇವರಿಗೆ ಪ್ರಾರ್ಥನೆ ಎಂಬ ಯಜ್ಞವನ್ನು ನೀವು ಕೇಳಿಕೊಳ್ಳುತ್ತೀರಿ. ನಾನದನ್ನು ಮಾಡುತ್ತೇನೆ, ನನಗೂ ನನ್ನ ಕುಟುಂಬಕ್ಕೂ ಮಕ್ಕಳಿಗೂ ನಿನ್ನ ಆಶೀರ್ವಾದ ಇರಲಿ ಎಂದು ಕೇಳಿಕೊಳ್ಳೋಣ. ಸರ್ವೋನ್ನತ ಪರಿಶುದ್ಧನೇ ಮಹೋನ್ನತನಾದ ದೇವರೇ, ಕೇವಲ ನಿನಗೆ ಭಯಪಡುವಂಥದ್ದು ನಿರ್ಭಯ. ನಿನಗೆ ಭಯಭಕ್ತಿಯಿಂದ ಜೀವಿಸುವಾಗ ಜೀವದಾಯಕ, ಜೀವದ ಬುಗ್ಗೆ, ತೃಪ್ತಿ, ಯಾವ ಕೇಡು ಸಂಭವಿಸದು, ಯಾವುದು ನಿಮ್ಮ ಬಳಿಗೆ ಬರಬಾರದು. ಕರ್ತನೇ, ನಿಜ, ಭಕ್ತರೆಲ್ಲರೂ ನಿಮ್ಮನ್ನು ಆಶ್ರಯಿಸಿ ಸೊಲೊಮೋನನು, ಕೀರ್ತನೆಗಾರನಾದ ದಾವೀದನು, ಯೋಬ ಭಕ್ತನು, ಇವರೆಲ್ಲರೂ ನಿಮ್ಮನ್ನು ಭಯಭಕ್ತಿಯಿಂದ ಸೇವಿಸಿದರು. ಅದಕ್ಕೆ ತಕ್ಕ ಆಶೀರ್ವಾದವನ್ನು ಯಥೇಚ್ಛವಾಗಿ ನೀವು ಅನುಗ್ರಹಿಸಿಕೊಟ್ರಿ. ಹಾಗಾದರೆ ಈ ದಿನ ನನ್ನೊಟ್ಟಿಗೆ ವಾಕ್ಯವನ್ನು ಧ್ಯಾನ ಮಾಡಿದಕ್ಕೆ ಬಂದಿರುವಂಥ ನಮ್ಮೆಲ್ಲರ ಜೀವಿತದಲ್ಲಿ ಕೂಡ ನಿರ್ಭಯ, ತೃಪ್ತಿ, ಯಾವ ಕೇಡು ಸಂಭವಿಸದೆ ಜ್ಞಾನವನ್ನು ಅನುಗ್ರಹಿಸಿ ಜೀವದ ಬುಗ್ಗಿಯನ್ನು ನಮಗೆ ಕೊಟ್ಟು ಆಶೀರ್ವದಿಸು. ಕರ್ತನೆ, ಈ ದಿನದ ಪ್ರಯಾಣ, ಕೆಲಸ ಕಾರ್ಯ, ನಮ್ಮ ಜೀವಿತದ ಎಲ್ಲ ಹೋರಾಟಗಳನ್ನು ನೀನು ಅರಿತ ದೇವರಾಗಿದ್ದೀರಿ. ನಮ್ಮ ಮೇಲೆ ಕೃಪೆ ತೋರಿಸಿರಿ ಅಯ್ಯ. ಪವಿತ್ರನೇ, ದಯೆ ತೋರಿಸಿರಿ. ನಿನ್ನ ನಾಮ ಮಹತ್ತಿಗಾಗಿ ನಮ್ಮನ್ನು ಉಪಯೋಗಿಸಿರಿ. ಇವರಲ್ಲಿರುವಂತಹ ಕೇಡು ತೀರಲಿ, ಸಾಲ ತೀರಲಿ, ರೋಗ ತೀರಲಿ, ಸಮಸ್ಯೆ ತೀರಲಿ. ಎಲ್ಲ ದೇವರ ತೃಪ್ತಿ, ಆಶೀರ್ವಾದ, ಕೃಪೆಗಳು ಪ್ರಾರಂಭವಾಗಲಿ. ನಿಮ್ಮನ್ನೇ ನಂಬಿ ಬಂದಿದ್ದೇವಲ್ವಾ, ಪ್ರತಿದಿನ ಇನ್ನು ಮುಂದೆ ಯೋಬನ ಹಾಗೆ ನಿಮ್ಮ ಮುಂದೆ ಬರುವುದಕ್ಕೆ ನಮಗೆ ಸಹಾಯ ಮಾಡಿರಿ. ದೇವರೇ, ನೀನು ಅತ್ಯುನ್ನತನಾದ ದೇವರು, ಪವಿತ್ರನಾದ ದೇವರು, ಸಹಾಯ ಮಾಡಲಿಕ್ಕೆ ಶಕ್ತನು. ಅನಾರೋಗ್ಯದಿಂದ ಬಂದಿರುವಂಥ ಮಕ್ಕಳನ್ನು ಆರೋಗ್ಯದಿಂದ ತೃಪ್ತಿಪಡಿಸು ದೇವರೇ. ಆರ್ಥಿಕ ಸಂದಿಗ್ಧ ಪರಿಸ್ಥಿತಿಗಳಿಂದ ಬಂದಿರುವಂಥವರಿಗೆ ಯೆಹೋವ ಈರೆಯಾಗಿರು. ಕುಟುಂಬದಲ್ಲಿ ಯೆಹೋವ ಶಾಲೋಮ್ ಆಗಿರು. ಕರ್ತನೇ, ನಮಗೆ ಜಯ ಕೊಡುವ ನಿಸ್ಸಿಯಾಗಿರು. ಎಲ್ಲ ಸಂದರ್ಭಗಳಲ್ಲಿ ನಮ್ಮ ಜೊತೆಯಲ್ಲಿ ಇರುವ ಆತನ ಎಬಿನೇಸರಾಗಿರು ಕರ್ತನೆ. ದೇವರೇ, ಕರ್ತನೇ, ನೀನು ಇಮ್ಮಾನುವೇಲ್ ದೇವರಾಗಿರುವ ದೇವ ಕರ್ತನು. ನಿನ್ನ ಪ್ರೀತಿಯುಳ್ಳ ಕರಕ್ಕೆ ಸ್ತೋತ್ರ ಮಾಡುತ್ತಾ ಈ ದಿನ ಕರ್ತನೆ ಮಾಡುವ ಕೆಲಸ ಕಾರ್ಯಗಳೆಲ್ಲ ನಿನ್ನ ಕೃಪೆಯು ಅನುಗ್ರಹವೂ ಇರಲಿ. ಇವರನ್ನು ಇವರ ಕುಟುಂಬಗಳನ್ನು ಪರಲೋಕದ ಸುವರಗಳಿಂದ ಸುರಿಯ ಮಾಡಿರಿ. ಎಲ್ಲ ಕೇಡುಗಳಿಂದ ತಪ್ಪಿಸಿರಿ. ಮಕ್ಕಳಿಗೆ ಜ್ಞಾನ ದೇವರೇ, ಸ್ತ್ರೀಯರಿಗೆ ಜ್ಞಾನ, ಕುಟುಂಬವನ್ನು ಕಟ್ಟಿಕೊಳ್ಳೋದಕ್ಕೆ ಬೇಕಾದ ಜ್ಞಾನ, ಕುಟುಂಬದಲ್ಲಿರುವ ಕೇಡು, ಕೆಡುಕತನ, ಕಷ್ಟ, ಕರ್ತನೆ, ಕಠಿಣ ಮನಸ್ಸು, ಎಲ್ಲ ದುಷ್ಟತನಗಳಿಂದ ಬಿಡಿಸಿ ಕುಟುಂಬವನ್ನು ಒಂದುಗೂಡಿಸು. ಯೋಬನಂತೆ ನಮ್ಮ ಕುಟುಂಬವು ಯಾವಾಗಲೂ ನಿನ್ನ ಸಮ್ಮುಖದಲ್ಲಿರುವಂತೆ ಸಹಾಯ ಮಾಡಿಕೊಡು. ಸ್ತುತಿ, ಘನ, ಮಾನ, ಮಹಿಮೆ ನಿನಗೆ ಯೇಸು ಕ್ರಿಸ್ತನ ಶ್ರೇಷ್ಠ ನಾಮದಲ್ಲಿ ಪ್ರಾರ್ಥಿಸಿದ್ದೇವೆ ತಂದೆಯೇ, ಆಮೇನ್, ಆಮೇನ್. ಪ್ರೀತಿಯುಳ್ಳ ದೇವಜನವೇ, ನಿಮ್ಮೆಲ್ಲರಿಗೂ shalom. Praise the Lord Jesus. Amen.